ಹರೀಶ್ ಪೂಂಜಾ ಅವರ ಮನಸ್ಸಿನ ಸ್ಥಿತಿ ಏನು ಅಂತ ಅವರೇ ತಿಳ್ಕೊಂಡು ಅವರೇ ಅದಕ್ಕೆ ಉತ್ತರ ಕೊಡಬೇಕು ಹೊರತು ನಾನು ಅದಕ್ಕೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ.
Thank you.
ಅಥವಾ ದೇವ್ ನಾವು ದೇವಸ್ಥಾನಗಳಿಗೆ ಹೋಗಬಾರ್ದಾ ಏನೋ ಗೊತ್ತಿಲ್ಲಪ್ಪ. ಏನೋ ಅವ್ರ ಪರ್ಮಿಷನ್ ತೊಗೊಂಡು ಹೋಗ್ಬೇಕಾ ನಾವು ದೇವಸ್ಥಾನಕ್ಕೆ?
Sir,
ಹರೀಶ್ ಪೂಂಜಾ ಕೇಳ್ಕೊಂಡು ಹೋಗ್ಬೇಕಾ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ? ಅಥವಾ ಅವ್ರೇನು ಕರೆದ್ರೆ ನಾವು ಆ, ಧಿಕ್ಕರಿಸ್ಬೇಕಾ ಏನು?
ಈಗ ಅವರು ಹೇಳಿ.
ಕರ್ನಾಟಕದ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ದೇಶ ರಚನೆಯಾಗಿ ಸ್ವತಂತ್ರ ಬಂದ ನಂತರ ದೇಶದ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಸಂವಿಧಾನ ಏನು ರಚನೆ ಆಯಿತು, ಅದನ್ನು ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥ ಐತಿಹಾಸಿಕ ದಿನ. ಆದ್ದರಿಂದ ಇದನ್ನು ನಾವು ಪ್ರತಿಯೊಬ್ಬರೂ, ಪ್ರತಿಯೊಬ್ಬ ಪ್ರಜೆ ಕೂಡ ಇವತ್ತು ಅದನ್ನು ಸ್ಮರಣೆ ಮಾಡ್ಕೋಬೇಕು. ಮತ್ತು ಈ ಉಜ್ವಲ ಭವಿಷ್ಯದ ಕಡೆ ನಾವೇನು ನೋಡ್ತಾ ಇದ್ದೀವಿ, ನಮ್ಮ ಸಂವಿಧಾನದಲ್ಲಿರುವಂಥ ಆಶಯಗಳ ಆಶೋತ್ತರಗಳ ಅನ್ವಯ ನಾವು ಹೆಜ್ಜೆಗಳಿಟ್ಟರೆ ಖಂಡಿತ ದೇಶದ ಬೆಳವಣಿಗೆ ಮತ್ತು ಅಭಿವೃದ್ಧಿ ಆಗೋದ್ರಲ್ಲಿ ಸಂದೇಹ ಇಲ್ಲ. ಅದಕ್ಕೆ ರಾಜ್ಯಪಾಲರು ಅವರ ಒಂದು ಆ, ಏನು ಕೆಲಸ ಕಾರ್ಯಗಳು ಮಾಡಬೇಕು ಅವ್ರು ಮಾಡ್ತಾರೆ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೆ ಎಲ್ಲ ರೀತಿಯ ಹಕ್ಕುಗಳಿರ್ತದೆ. ಆದರೆ ನಮ್ಮ ಒಂದು ರಾಜ್ಯಪಾಲರು ರ- ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಇರ್ತಕ್ಕಂಥವ್ರು. ಮತ್ತು ರಾಜ್ಯಪಾಲರ ಭಾಷಣ ಅಂತ ಹೇಳಿದಾಗ ಅದು ಅವರ ಭಾಷಣ ಅಲ್ಲ, ಅದು ಸರ್ಕಾರದ ಭಾಷಣ ಆಗ್ತದೆ. ಸರ್ಕಾರ ಸರ್ಕಾರದ ಅಭಿಪ್ರಾಯಗಳೇನು, ಈ ರಾಜ್ಯದ ಪರವಾಗಿ ಏನು ನಾವು ಮಾಡಬೇಕು ಅಂತ ಇದ್ದೇವೆ ಮತ್ತು ರಾಜ್ಯಕ್ಕೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳಿರ್ಬೋದು ಅಥವಾ ಬೆಳವಣಿಗೆಗಳಿರ್ಬೋದು, ಅದ್ರ ಬಗ್ಗೆ ಆ, ನಾವು ಪ್ರಸ್ತಾಪ ಮಾಡ್ತೀವಿ. ಆದ್ದರಿಂದ ರಾಜ್ಯಪಾಲರ ಭಾಷಣ ಅದು ಸಂವಿಧಾನದಲ್ಲಿ ಒಂದು ಅವಕಾಶ ಕೊಟ್ಟಿರುವಂಥದ್ದು ಅಷ್ಟೇ. ಆದರೆ ಅದು ಸರ್ಕಾರದ ಒಂದು ಅಭಿಪ್ರಾಯಗಳು ಮತ್ತು ಸರ್ಕಾರದ ಉದ್ದೇಶಗಳನ್ನು ಅದ್ರ ಬಗ್ಗೆ ಹೇಳುವಂಥದ್ದು. ಅದರಿಂದ ಇದರ ಅರ್ಥ ರಾಜ್ಯಪಾಲರು ಅವ್ರು ಏನು ಬೇಕಾದರೂ ಹೇಳ್ಬೋದು ಅಂತ ಏನಲ್ಲ. ಅದರಿಂದ ಇದು ಒಂದು ರೀತಿ ಎಲ್ಲೋ ಒಂದು ಕಡೆ ಎಲ್ಲೆಲ್ಲಿ ಬಿ ಜೆ ಪಿ ಯೇತರ ರಾಜ್ಯಗಳಿದೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ ರಾಜ್ಯಪಾಲರ ಒಂದು ಆ, ನಡೆ ಮತ್ತು ಯಾವ ರೀತಿಯಾಗಿ ಅಲ್ಲಿರುವಂಥ ಆಡಳಿತ ಸ- ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಒಂದು ರೀತಿ ಕೇಂದ್ರ ಸರ್ಕಾರದ ಆ, ಒಂದು ಕಪಿಮುಷ್ಟಿಯಲ್ಲಿ ಅವರ ಕೇಂದ್ರ ಒಂದು ಬಿ ಜೆ ಪಿಯ ಒಂದು ಮಾರ್ಗದರ್ಶನದಲ್ಲಿ ನಡೆಯತಕ್ಕಂಥದ್ದು ಕೂಡ ಆಗ್ತಾ ಇದೆ. ಅದು ನಮ್ಮ ದೇಶದ ಒ- ಒಕ್ಕೂಟ ವ್ಯವಸ್ಥೆ. ಇವತ್ತು ಗಣರಾಜ್ಯ ರಿಪಬ್ಲಿಕ್ ಡೇ ಅಂದರೆ ಸಂವಿಧಾನ ರಚನೆಯಾದ ದಿನ. ಈ ಸಂವಿಧಾನದ ಆಶಯೋತ್ತರಗಳಿಗೆ ಆ, ಒಂದು ರೀತಿ ಧಿಕ್ಕರಿಸುವಂಥ ನಡೆ ಇವತ್ತು ರಾಜ್ಯಪಾಲರದ್ದು ಆಗ್ತಾ ಇರುವಂಥದ್ದು. ಅದು ಒಳ್ಳೆಯದಲ್ಲ. ಒಂದು ಫೆಡರಲ್ ಸ್ಟ್ರಕ್ಚರ್ಗೆ, ಅದು ಒಕ್ಕೂಟದ ವ್ಯವಸ್ಥೆಗೆ ಒಳ್ಳೆಯದಲ್ಲ ಅದು.
ಬೆಳಗಾವಿಯಲ್ಲಿ ನಾನು
ಏಕೆ ಬಿ ಜೆ ಪಿಯವರು ದ್ವೇಷ ಭಾಷಣ ಮಾಡ್ತಾ ಇದ್ದಾರಾ? ಯಾಕೆ ಅವ್ರಿಗೆ ಆತಂಕ? ನನಗೆ ಅರ್ಥ ಆಗ್ತಾ ಇಲ್ಲ. ಅವ್ರೇನಾದರೂ ದ್ವೇಷ ಭಾಷಣ ಮಾಡ್ತಾ ಇದ್ದರೆ ಅವಾಗ ಆತಂಕ ಇರಬೇಕಾಗ್ತದೆ. ಈಗ ಇದು ಕಾನೂನು ಎಲ್ರಿಗೂ ಅನ್ವಯಿಸ್ತದೆ. ಯಾರೇ ಆಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ಯಾವುದೇ ಸಂಘಟನೆಯವರಾಗಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿನೂ ಆಗಿರ್ಬೋದು. ಇದು ಇದು ಈ ಈ ಇತ್ತೀಚಿನ ದಿವಸಗಳು ನಾವು ನೋಡ್ತಾ ಇದ್ದೇವೆ, ಸೋಷಿಯಲ್ ಮೀಡಿಯಾ ಬಂದ ಮೇಲಂತೂ ಯಾವ ರೀತಿಯಾಗಿ ಪ್ರಚೋದನಕಾರಿ ಮಾತುಗಳು, ಸುಳ್ಳಿನ ಮಾತುಗಳು, ಸುಳ್ಳು ಸುಳ್ಳು ಆಧಾರದ ಮೇಲೆ ಸೃಷ್ಟಿ ಮಾಡುವಂಥ ಸುದ್ದಿಗಳು ಮತ್ತು ನಿಜಾಂಶನೇ ಏನೋ ಇರ್ತದೆ, ಅದಕ್ಕೆ ನಿಜಾಂಶ ಗೊತ್ತಾ ಗೊತ್ತಾಗೋಕ್ಕಿಂತ ಮುಂಚೆನೇ ಏನೇನೋ ಅದರ ಬಗ್ಗೆ ಅಭಿಪ್ರಾಯಗಳು ಹೊರಗೆ ಬರುವಂಥದ್ದು. ಇದೆಲ್ಲ ನಿಯಂತ್ರಣ ಆಗದೆ ಹೋದರೆ ಇದು ಸಮಾಜಕ್ಕೆ ಒಂದು ರೀತಿ ಕನ್ಫ್ಯೂಸ್ ಮಾಡುವಂಥ ಒಂದು ಬೆಳವಣಿಗೆಗಳಾಗ್ತಾ ಇದೆ, ಸಮಾಜವನ್ನು ಒಡೆಯತಕ್ಕಂಥ ಕೆಲಸಗಳಾಗ್ತಾ ಇದೆ. ಅದನ್ನು ನಿಯಂತ್ರಣ ಮಾಡಬೇಕಲ್ಲ, ಅದು ನಮ್ಮ ಜವಾಬ್ದಾರಿ ತಾನೇ.
ವಿಕಾಸ್ ಈಗ ಚುನಾವಣೆಗೆ
ಅದಕ್ಕೆ ಬಿ ಜೆ ಪಿಯವ್ರಿಗೆ ಯಾಕೆ ಇಷ್ಟೊಂದು ಭಯ? ಯಾಕಂದರೆ ನೋಡಿ, ಇವತ್ತು ಕೇಂದ್ರದಲ್ಲಿ ಬಿ ಜೆ ಪಿಯವರು ಯಾವ ರೀತಿಯಾಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕಾನೂನುಗಳು ಹಿಡ್ಕೊಂಡು ಅಂತ ನಾವು ನೋಡ್ತೇವೆ. ನಾವು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ, ಕಾಂಗ್ರೆಸ್ ಯಾವತ್ತೂ ಆ ಥರ ಮಾಡೂ ಇಲ್ಲ. ಇವತ್ತು ದೇಶದಲ್ಲಿ ಒಂದು ಉಸಿರುಗಟ್ಟಿನ ವಾತಾವರಣ ಇದೆ, ಯಾರು ಕೂಡ ಇವತ್ತು ಅವ್ರ ಬಗ್ಗೆ ಮಾತಾಡೋಕ್ಕಾಗೋಲ್ಲ, ಆಯಿತಾ? ಏನಾದರೂ ಮಾತಾಡಿದ್ರೆ ನಾಳೆ ಅವ್ರ ಮೇಲೆ ಕ್ರಮ. ಆ ಥರ ನಾವೇನು ಸೃಷ್ಟಿ ಮಾಡೋಕೆ ಹೊರಟಿಲ್ಲ. ಮೋದಿ ಅಮಿತ್ ಶಾ ಮಾಡ್ತಾ ಇದ್ದಾರಲ್ಲ, ಆ ಥರ ಸೃಷ್ಟಿ ಮಾಡಿ ನಾವು ಹೊರಟಿಲ್ಲ.
Belthangady ಯಲ್ಲಿ ಸರ್, Belthangady ಯಲ್ಲಿ ನಿನ್ನೆ ಹರೀಶ್ ಪೂಂಜ ಅವರು ಉದ್ಘಾಟನೆ ಮಾಡಿದಂತ ಒಂದು ರಾಜಗೋಪುರ ನೀವು ಮತ್ತೆ ಉದ್ಘಾಟನೆ ಮಾಡಿದ್ರಿ.
ಅಲ್ಲೆಲ್ಲ ಕಾಯ್ತಾ ಇದ್ದಾರೆ ಲಾಸ್ಟ್ ಕೊನೆ
ಆ ಕ್ರೆಡಿಟ್ ವಾರು ಅಂತ
ನೋಡಿ, ಅವು ರಾಜಗೋಪುರ ಅವರು ನಾವು ನಮ್ಮ ಕಾರ್ಯಕ್ರಮ ಅಲ್ಲ, ದೇವಸ್ಥಾನದವ್ರು ನಮ್ಮನ್ನಲ್ಲಿ ಕರೆಸಿದ್ರು, ನಾವು ಆ ಕಾರ್ಯಕ್ರಮಕ್ಕೆ ಹೋಗಿದ್ದು ಮತ್ತು ಅಲ್ಲಿ ಸಾಕಷ್ಟು ಅನುದಾನಗಳನ್ನು ನಮ್ಮ ಸರ್ಕಾರ ಕೊಟ್ಟಿರುವಂಥದ್ದು, ಇನ್ನೂ ಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗಾಗಲೇ ಅದಕ್ಕೆ ಸ್ವಲ್ಪ ಅನುದಾನ ಬಿಡುಗಡೆ ಆಗಿದೆ, ಇನ್ನೂ ಸ್ವಲ್ಪ ಕೊಡ್ತೀವಿ, ಇನ್ನೊಂದು ಹದಿನೈದು ಲಕ್ಷ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದೀವಿ, ಇನ್ನೂ ಅದ್ರ ಮೇಲೆ ಹತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ದೇವಸ್ಥಾನಕ್ಕೆ ಕರೆಸಿದ್ರು. ನಾನೇನು ಹೋಗಿ ಅದನ್ನು ಆರ್ಗನೈಸ್ ಮಾಡಿಲ್ಲ, ಅದು ಸರ್ಕಾರದ ಕಾರ್ಯಕ್ರಮ ಅಲ್ಲ. ಹರೀಶ್ ಪೂಂಜಾ ಅವ್ರಿಗೆ ಯಾಕೆ ಇದ್ರ ಬಗ್ಗೆ ದೇವ್ ನಾವು ದೇವಸ್ಥಾನಗಳಿಗೆ ಹೋಗಬಾರ್ದಾ ಏನೋ ಗೊತ್ತಿಲ್ಲಪ್ಪ. ಏನೋ ಅವ್ರ ಪರ್ಮಿಷನ್ ತೊಗೊಂಡು ಹೋಗ್ಬೇಕಾ ನಾವು ದೇವಸ್ಥಾನಕ್ಕೆ?
ಸರ್,
ಹರೀಶ್ ಪೂಂಜಾ ಕೇಳ್ಕೊಂಡು ಹೋಗ್ಬೇಕಾ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ? ಅಥವಾ ಅವ್ರೇನು ಕರೆದ್ರೆ ನಾವು ಧಿಕ್ಕರಿಸ್ಬೇಕಾ ಏನು?
ಈಗ ದ- ಅವ್ರು ಹೇಳ್ತಿರೋದು ಅದು ದಲಿತ ದಲಿತ ವ್ಯಕ್ತಿಯಿಂದ ಹರೀಶ್ ಪೂಂಜ ಉದ್ಘಾಟನೆ ಮಾಡಿದ್ರು, ನೀವು ಹೋಗಿ ಅದನ್ನು ಶುದ್ಧೀಕರಣ ಮಾಡಿದ್ರಿ ಅಂತ.
ಮತ್ತೆ ಉದ್ಘಾಟನೆ ಮಾಡಿದೆ.
ಅದೇ ಅವರ ಅವರ ಒಂದು ಮಾನಸಿಕ ಸ್ಥಿತಿ ಏನು ಅಂತ ನನಗೆ ಗೊತ್ತಿಲ್ಲ. ಯಾರು ಯಾಕೆ ಈ ಥರ ಪ್ರತಿ ಹಂತದಲ್ಲೂ ಕೂಡ ಈ ಥರ ಮಾತುಗಳು ಆಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಗೆ ಆ ಉದ್ದೇಶಗಳು ಏನೂ ಇಲ್ಲ. ನಮಗೆ ಎಲ್ಲರೂ ಕೂಡ ಬೇಕು, ಎಲ್ಲರೂ ಸಮಾನವಾಗಿರಬೇಕು, ಎಲ್ರಿಗೂ ಸಮಾನ ಹಕ್ಕುಗಳು ಸಿಗಬೇಕು ಅಂತ. ಯಾರು ಮೇಲೆ ಮೇಲು ಕೀಳು ಅದೆಲ್ಲ ಏನು ನಮ್ಮಲ್ಲಿಲ್ಲ. ಹರೀಶ್ ಪೂಂಜಾ ಅವರ ಮನಸ್ಸಿನ ಸ್ಥಿತಿ ಏನು ಅಂತ ಅವರೇ ತಿಳ್ಕೊಂಡು ಅವರೇ ಅದಕ್ಕೆ ಉತ್ತರ ಕೊಡಬೇಕು ಹೊರತು ನಾನು ಅದಕ್ಕೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ.
Thank you.